ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate vinay kumar. ಇವತ್ತಿನ ಟಾಪಿಕ್ ಏನಂತ ಹೇಳಿದರೆ, ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಮತ್ತಷ್ಟು ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬೇಡಿ. ನಿರಂತರ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ನೀವು ಸ ಸಾಮಾನ್ಯವಾಗಿ ನೀವು ಹೇಳ್ಬೋದು, ಚೆಕ್ ಬೌನ್ಸ್ ಪ್ರಕರಣ ಹಾಕಿದ್ರೆ ತುಂಬ ಡಿಲೇ ಆಗುತ್ತೆ, ಅಯ್ಯೋ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ಆದರೂ ಚೆಕ್ ಬೌನ್ಸ್ ಕೇಸ್ ಮುಗಿತಾ ಇಲ್ಲ, ಏನು ಮಾಡ್ಬೋದು, ಚೆಕ್ ಬೌನ್ಸ್ ಕೇಸ್ ಬೇಗ ಮುಗಿಬೇಕು ಅಂದರೆ ಏನು ಮಾಡ್ಬೋದು ಅಂತ ಹೇಳ್ಪ ಹೇಳಿದ್ರೆ ಅದೆಲ್ಲ ನಿಮ್ಮ ಕೈಲೇ ಇರುತ್ತೆ. ಯಾರು ಪ್ರಕರಣ ದಾಖಲು ಮಾಡಿರ್ತೀರ, ಕಂಪ್ಲೇಂಟ್ ಯಾರು ಇರ್ತಾರೋ ಅದು ನಿಮ್ಮ ಕೈಲೇ ಇರುತ್ತೆ. ಚೆಕ್ ಬೌನ್ಸ್ ಕೇಸ್ ಪ್ರಕರಣನ ಬೇಗ ಇತ್ಯರ್ಥ ಮಾಡೋದು. ಚೆಕ್ ಬೌನ್ಸ್ ಕೇಸಲ್ಲಿ ಪ್ರಮುಖವಾಗಿ ಲೇಟ್ ಆಗೋಕ್ಕೆ ಪ್ರಮುಖ ರೀಸನ್ ಅಂತ ಹೇಳಿದ್ರೆ ಪಾರ್ಟಿ ಟ್ರೇಸ್ ಔಟ್ ಆಗಿರೋಲ್ಲ. ಯಾರು ವಿರುದ್ಧ ನೀವು ಒಂದು ಕೇಸನ್ನು ಕೊಟ್ಟಿರ್ತೀರಿ ಅವರು ಟ್ರೇಸ್ ಆಗೋದಿಲ್ಲ, ಸಮನ್ಸು ಅವರಿಗೆ ರೀಚ್ ಆಗೋದಿಲ್ಲ. ಸಮನ್ಸು ರೀಚ್ ಆದರೆ ಮಾತ್ರನೇ ನೀವು ಆ ಚೆಕ್ ಬೌನ್ಸ್ ಕೇಸು ಪ್ರಕರಣ ಚಾಲ್ತಿ ಆಗೋದು. ಇಲ್ಲ ಅಂದರೆ ನೀವು ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಐದು ವರ್ಷ ಅಲ್ಲ, ಹತ್ತು ವರ್ಷ ಬಿಟ್ಟರೂ ಆ ಪ್ರಕರಣ ಸಮನ್ಸ್ ರೀಚ್ ಹೋಗ್ತಾನೆ ಇರುತ್ತೆ ಹೊರತು ವ್ಯಕ್ತಿಗೆ ರೀಚ್ ಆಗೋದಿಲ್ಲ. ಹಾಗಾಗಿ ಯಾರು ದೂರುದಾರ ಇರ್ತಾರೋ ನೀವು ಸ ನಿಮ್ಮ ವಕೀಲರಿಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಏನಂತ, ಇಂಥ ವ್ಯಕ್ತಿ ಎಲ್ಲಿದ್ದಾನೆ, ಯಾವ ಊರು, ಯಾವ ಅಡ್ರೆಸ್ಸು, ಯಾವಾಗ ಇರ್ತಾನೆ ಮನೆಯಲ್ಲಿ, ಯಾವಾಗ ಹೋದ್ರೆ ಸಿಗ್ತಾನೆ, ಅದ್ರ ಬಗ್ಗೆ ಎಲ್ಲ ನೀವು ಸಂಪೂರ್ಣವಾದ ಮಾಹಿತಿ ಕೊಡಬೇಕು. ಸಂಪೂರ್ಣವಾದ ಮಾಹಿತಿ ಕೊಟ್ಟರೆ ಮುಂದಿನ ಸ್ಟೆಪ್ ತಗೊಳಕ್ಕಾಗೋದು. ಇಲ್ಲ ಅಂತ ಹೇಳಿದ್ರೆ ಸಮನ್ಸ್ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಬಟ್ ಆ ವ್ಯಕ್ತಿಗೆ ರೀಚ್ ಆಗಲ್ಲ, ಆ ವ್ಯಕ್ತಿ ಕೋರ್ಟಿಗೆ ಬರಲ್ಲ, ನಿಮ್ಮ ಕೇಸ್ ಬೇಗ ಮುಗಿಯೋದಿಲ್ಲ. ನಿಮ್ಮ ಕೇಸ್ ಬೇಗ ಮುಗಿಬೇಕು ಅಂದರೆ ನೀವು ಸ್ವತಃ ಮುಂದೆ ಬಂದು ನಿಮ್ಮ ವಕೀಲರಿಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟು, ಇಂಥ ವ್ಯಕ್ತಿ ಇಂಥ ಕಡೆ ಇರ್ತಾನೆ, ದಯಮಾಡಿ ಅವನ ವಿರುದ್ಧ ಸಮನ್ಸ್ ಇಶ್ಯೂ ಮಾಡಿಸಿ, ಯಾರು ಪೊಲೀಸ್ ಬರ್ತಾರೆ ನನಗೆ ಪರಿಚಯ ಮಾಡಿಸಿ, ಆ ಪೊಲೀಸ್ನ ನಾನೇ ಕರ್ಕೊಂಡೋಗಿ ಅವ್ನಿಗೆ ಇಶ್ಯೂ ಮಾಡಿಸ್ತೀನಿ ಅಂತ ನೀವು ನೀವೇ ಖುದ್ದು ಬಂದು ಮುಂದೆ ನಿಂತ್ಕೊಂಡು ಮಾಡಿ ಸಮನ್ಸ್ ಇಶ್ಯೂ ಮಾಡಿಸ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಚೆಕ್ ಬೌನ್ಸ್ ಕೇಸು ಬೇಗ ಇತ್ಯರ್ಥ ಆಗುತ್ತೆ. ಸಾಮಾನ್ಯವಾಗಿ ಹಲವಾರು ಚೆಕ್ ಬೌನ್ಸ್ ಕೇಸ್ಗಳೇನಾಗ್ತದೆ ಅಂದರೆ, ಯಾರು ಆಪಾದಿತ, ಯಾರು ಚೆಕ್ ಕೊಟ್ಟಿರ್ತಾನೆ, ಯಾರು ಸಾಲ ಮಾಡಿರ್ತಾನೆ ನಿಮ್ಮ ಹತ್ರ, ಅವನು ನ್ಯಾಯಾಲಯಕ್ಕೆ ಬಂದರೆ ಸಾಕು, ಚೆಕ್ ಚೆಕ್ ಬೌನ್ಸ್ ಕೇಸು ಇತ್ಯರ್ಥ ಆಗುತ್ತೆ, ಸೆಟ್ಲ್ಮೆಂಟಿಗೆ ಬಂದ್ಬಿಡ್ತಾರೆ ಬೇಗ. ಒಂದು ವೇಳೆ ಅವ್ನು ನ್ಯಾಯಾಲಯಕ್ಕೆ ಬರಲಿಲ್ಲ, ಅವನಿಗೆ ಕೇಸ್ ಹಾಕಿರೋದೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವನು ನಿಮ್ಮ ಅಮೌಂಟನ್ನು ಹೇಗೆ ಇತ್ಯರ್ಥ ಮಾಡ್ಕೋತಾನೆ? ಹಾಗಾಗಿ ನೀವು ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮ ವಕೀಲರಿಗೆ ಕೊಡಲೇಬೇಕು. ಕೊಟ್ಟು ಆ ವ್ಯಕ್ತಿ ಎಲ್ಲಿರ್ತಾನೆ, ಏನು ಕೆಲಸ ಮಾಡ್ತಾನೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡಲೇಬೇಕು. ಒಂದು ವೇಳೆ ಆ ವ್ಯಕ್ತಿ ಊರು ಬಿಟ್ಟು ಹೋಗ್ಬಿಟ್ಟಿದ್ದ ಅಂದ್ಕೊಳ್ಳಿ, ಈ ಊರಲ್ಲಿದ್ದ ಚೆಕ್ ಕೊಡ್ಬೇಕಾದ್ರೆ ಇನ್ನು ನೆಕ್ಸ್ಟು ಯಾವುದೋ ಊರಿಗೆ ಬಿಟ್ಟು ಹೋಗ್ಬಿಟ್ಟಿರ್ತಾನೆ. ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ ಆ ವ್ಯಕ್ತಿಯನ್ನು ನೀವು ಹುಡುಕಬೇಕು. ನೀವು ಹುಡುಕಿ ಆ ವ್ಯಕ್ತಿ ಎಲ್ಲಿರ್ತಾನೆ, ಏನು ಕೆಲಸ ಮಾಡ್ತಾ ಇರ್ತಾನೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕಲೆ ಹಾಕಿ ಅವ್ರ ಮನೆ ಅಡ್ರೆಸ್ನ ತಂದುಕೊಟ್ರೆ ನ್ಯಾಯಾಲಯದಿಂದ ಒಂದು ಯಾರು ಪ್ರೋಸೆಸ್ ಸರ್ವರು ಕೋರ್ಟ್ ಅಮೀನ್ ಬರ್ತಾರೆ. ಕೋರ್ಟ್ ಅಮೀನ್ ಅಂದರೆ ಇದರಲ್ಲಿ ಕ್ರಿಮಿನಲ್ ಕೇಸ್ ಆದ್ದರಿಂದ ಕೋರ್ಟ್ ಪೊಲೀಸ್ ಬರ್ತಾರೆ. ಸಿವಿಲ್ ಕೇಸಲ್ಲಿ ಕೋರ್ಟ್ ಅಮೀನ್ ಬರ್ತಾರೆ. ಕ್ರಿಮಿನಲ್ ಕೇಸರಿಂದ ಚೆಕ್ ಬೌನ್ಸ್ ಕೇಸು ಸ್ವರೂಪ ಬಂದು criminal case N I one thirty F N I ಆ್ಯಕ್ಟಲ್ಲಿ ಹಾಕಿದರೆ ಅದು ಕ್ರಿಮಿನಲ್ ಕೇಸ್ ಆಗುತ್ತೆ. ಒಬ್ಬರು ಕೋರ್ಟ್ ಪೊಲೀಸ್ ಬರ್ತಾರೆ, ಅವ್ರಿಗೆ ನೀವು ಸರಿಯಾದ ಮಾಹಿತಿನ ಕೊಡಬೇಕು. ಇಂಥ ಕಡೆ ಇದ್ದಾರೆ ಅವರು, ಇಂಥ ಕಡೆ ಕೆಲಸ ಮಾಡ್ತಾಯಿದ್ದಾರೆ, ಮನೆ ಇಂಥ ಕಡೆ ಇದೆ, ಅವ್ರ ಫೋನ್ ನಂಬರ್ ಇದು, ಅದೆಲ್ಲ ನೀವು ಕಲೆ ಹಾಕಿ ತಂದು ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಮ ಸಮನ್ಸ್ ಅವ್ರಿಗೆ ರೀಚ್ ಆಗುತ್ತೆ. ಒಂದು ವೇಳೆ ಸಮನ್ಸ್ ತಗೊಂಡು ಕೋರ್ಟಿಗೆ ಬರಲಿಲ್ಲ ಅಂಥೇಳಿ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಅವ್ರ ವಿರುದ್ಧ ವಾರೆಂಟ್ ಮಾಡಿಸ್ಬೋದು. ಅವರು ಒಂದು ವೇಳೆ ಒಂದು ಸಮನ್ಸನ್ನು ಜಾರಿ ಆದಮೇಲೂ ಸಹ ಕೋರ್ಟಿಗೆ ಬಂದಿಲ್ಲ ಅಂದರೆ ನೀವು ಅವ್ರ ವಿರುದ್ಧ ವಾರೆಂಟ್ ಮಾಡಿಸಿ, ನಿಮ್ಮ ಜೊತೆಲೇ ಬೇಕಾದ್ರೆ ಯಾರು ಪೊಲೀಸ್ ಇರ್ತಾರೆ, ಕೋರ್ಟ್ ಪೊಲೀಸ್ ಇರ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಅರೆಸ್ಟ್ ಮಾಡಿಸಿ ಕರ್ಕೊಬಂದು ಕರ್ಕೊಬರ್ಬೋದು ನೀವು. ಹಾಗಾಗಿ ಸಮನ್ಸ್ನ ನೀವು ರೀಚ್ ಮಾಡಿಸೋದು ಅತಿ ಮುಖ್ಯ. ಸಮನ್ಸ್ ಒಂದು ವೇಳೆ ರೀಚ್ ಆಗಲ್ಲ ಅಂದ್ಕೊಳ್ಳಿ, ಆವಾಗ ಏನಾಗುತ್ತೆ ಅಂದರೆ ಅದೇ ಯಥಾಸ್ಥಿತಿ. ಸಮನ್ಸ್ ಇಶ್ಯೂ ಮಾಡ್ತಾರೆ ನ್ಯಾಯಾಲಯದಿಂದ, ಅದು ಸಮನ್ಸ್ ರೀಚ್ ಆಗಲ್ಲ, ಕೋರ್ಟ್ಗೆ ವಾಪಸ್ ಬರುತ್ತೆ. ನೆಕ್ಸ್ಟ್ ಡೇಟು ಸಮನ್ಸ್ ಇಶ್ಯೂ ಮಾಡ್ತಾರೆ, ಅದು ರೀಚ್ ಆಗಲ್ಲ, ವಾಪಸ್ ಬರುತ್ತೆ. ಹಾಗಾಗಿ ನೀವು ಕಂಪಲ್ಸರಿ ಸಮನ್ಸನ್ನು ನೀವು ಇಶ್ಯೂ ಮಾಡಿಸ್ಲೇಬೇಕು. ಸಿವಿಲ್ ಪ್ರಕರಣದಲ್ಲಿ ನೀವು ಸಬ್ ಸರ್ವಿಸ್ ತಗೋಬೋದು, ಸ ಪೇಪರ್ಗೆ ಹಾಕ್ಸ್ಬೋದು, ಅಫೆಕ್ಚರ್ ಮಾಡಿಸ್ಬೋದು, ಮನೆ ಮುಂದೆ ಡಂಗೂರ ಬಾರಿಸ್ಬೋದು. ಆದರೆ ಚೆಕ್ ಬೌನ್ಸ್ ಕೇಸಲ್ಲಿ ಇದು ಯಾವುದೂ ಆಗೋದಿಲ್ಲ, ಕ್ರಿಮಿನಲ್ ಕೇಸಲ್ಲಿ ಯಾವುದೂ ಆಗೋದಿಲ್ಲ. ನೀವೇ ಅಂದರೆ ಪೊಲೀಸ್ನವರೇ ಅಥವಾ ನೀವು ಪೊಲೀಸ್ನವ್ರ ಮಾಹಿತಿ ನೀಡಿ ಸಮ ಸಮನ್ಸನ್ನು ಖುದ್ದು ಆ ವ್ಯಕ್ತಿಗೆ ಜಾರಿ ಮಾಡಿಸ್ಬೇಕು. ಅವ್ರ ಮನೆಯವ್ರು ತಗೊಂಡ್ರು ರಕ್ತ ಸಂಬಂಧಿಗೆ ಜಾರಿ ಆದರೂ ಸಹ ಆ ಸಮನ್ಸು ಅದು ಪರಿಪೂರ್ಣವಾಗಿ ಸಮನ್ಸ್ ರೀಚ್ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಸಿವಿಲ್ ಪ್ರಕರಣದ ರೀತಿ ಬೇರೆ ಸ್ಟೆಪ್ಸ್ ತಗೊಳ್ಳೋದಿಲ್ಲ. ಕಡಾಖಂಡಿತವಾಗಿಯೂ ಆ ವ್ಯಕ್ತಿಗೆ ಸಮನ್ಸು ನೇರವಾಗಿ ರೀಚ್ ಆದರೆ ಮಾತ್ರನೇ ಆ ವ್ಯಕ್ತಿ ಕೋರ್ಟಿಗೆ ಬರೋಕ್ಕಾಗೋದು, ಇಲ್ಲ ಅಂದರೆ ಆ ವ್ಯಕ್ತಿ ವಿರುದ್ಧ ವಾರೆಂಟ್ ಇಶ್ಯೂ ಆಗೋಕ್ಕಾಗೋದು, ಇಲ್ಲ ಅಂದರೆ ವಾರೆಂಟ್ ಯಾವುದೇ ಕಾರಣಕ್ಕೂ ಇಶ್ಯೂ ಆಗೋದಿಲ್ಲ. ಹಾಗಾಗಿ ನೀವು ಸರಿಯಾದ ಮಾಹಿತಿಯನ್ನು ಕೊಟ್ಟರೆ ಸಮನ್ಸು ಇಶ್ಯೂ ಆಗುತ್ತೆ, ನಿಮ್ಮ ಕೇಸ್ ಬೇಗ ಮುಗೀತದೆ. ಇದಿಷ್ಟು ಚೆಕ್ ಬೌನ್ಸ್ ಕೇಸ್ ಬಗ್ಗೆ ಯಾವ ರೀತಿ ನೀವು ಬೇಗ ಕೇಸ್ ಮುಗಿಸ್ಕೋಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you.